Hello guys, welcome back to Appanna YouTube channel. ಇವತ್ತು ನನ್ನ ಕೈಲಿ ನೋಡಿ ಏನಿದೆ, ಬಾಳೆ ಗಿಡದ ಹೂವು. ಇದರಲ್ಲಿ ನಾನು ಪಲ್ಯ ಮಾಡಬೇಕು ಅಂತ ತಗೊಂಡಿದ್ದೀನಿ. ಆದಷ್ಟು ಇದು ಸಕ್ಕರೆ ಕಾಯಿಲೆಗೆ ಮತ್ತು ಮುಟ್ಟಿನ ಸಮಸ್ಯೆ ಇರೋರಿಗೆ ತುಂಬ ಉಪಯುಕ್ತ ಆಗುತ್ತೆ. ಅದನ್ನು ಬಿಡಿಸ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತೀನಿ. ಬಾಳೆ ಎಲೆನ ಆದಷ್ಟು ಇದು ಬ್ರೌನು ರೆಡ್ಡಿಶಲ್ಲಿದೆ, ಆಲ್ರೆಡಿ ಕಿತ್ತಿದ್ದೀನಿ ನಾನು. ಮತ್ತು ಇನ್ನೊಂದು ಏನಂದರೆ ಇದಕ್ಕೆ ಇನ್ನೊಂದು ಹೆಸರು ಬಂದು ಬ್ಲೊಸುಮೋ ಅಂತ ಇದ್ರಿಗೆ ಇನ್ನೊಂದು ಹೆಸರು. ಸೊ ಇದನ್ನು ನಾನು ತಗೊತೀನಿ ಒಂದು ನೋಡಿ, ಗುಚ್ಚು ಗುಚ್ಚೆ ಇಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಇದೆಲ್ಲ ಸ್ವಲ್ಪ ಇದಾಗಿದೆ, ಏನೂ ಆಗಿಲ್ಲ. ಸ್ವಲ್ಪ ಕಿತ್ತಿದ್ದು ಬೆಳಗ್ಗೆ ಕಿತ್ವಲ್ಲ ಗಿಡದಲ್ಲಿ, ಅದರಿಂದ ಇದು ಈ ಥರ ಆಗಿದೆ. ಇದನ್ನು ಹೆಂಗೆ ತೆಗಿಬೇಕು ಅಂತ, ಇದು ಪ್ಲಾಟಸ್ ಇದು ಬಂದು ಪ್ಲೆಟಸ್ ತೆಗಿತಾ ತೆಗಿತಾ ಹೋಗ್ತಾ ಇದ್ದರೆ ನೋಡಿ ಈ ಥರ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ತುಂಬ ಇಷ್ಟಪಟ್ಟು ತಿಂತೀನಿ ನಾನು ಇದನ್ನು. ನೋಡಿ, ಇದನ್ನು ಪ್ಲೆಟಾಸ್ ಅಂತ ಕರೀತಾರೆ. ಹೆಂಗಿದೆ? ಓಕೆ, ಫುಲ್ಲು ತೆಗೆದ್ಬಿಟ್ಟು ವಿಡಿಯೋ ಮಾಡ್ತೀನಿ. ಈ ಕಲರ್ ಬರುತ್ತೆ. ಈ ಎಳೆದನ್ನೆಲ್ಲ ನಾನು ಸೈಡ್ಗೆ ಹಾಕ್ಕೋತೀನಿ. ಆ್ಯಂಡ್ ನಾನೇ ನೋಡಿ ಇಲ್ಲಿ ಇವರು ವಿಡಿಯೋ ಮಾಡೋಕ್ಕೆ ಬಂದು ಯುವಿಕಾನೂ ಮತ್ತು ಸುರಭಿ ಅವ್ರು ವಿಡಿಯೋ ಮಾಡ್ಕೋತಾ ಇದ್ದಾರೆ, ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಸೊ ಎಳೆದನ್ನೆಲ್ಲ ಒಂದು ಸೈಡ್ಗೆ ಹಾಕ್ತೀನಿ, ಯಾಕಂತಂದರೆ ಇದು ಏನು ತೆಗೆಯೋಂಥದ್ದು ಏನು ಬೇಡ, ಇದ್ರಲ್ಲಿ ಇದರಲ್ಲಿ ಇರೋದನ್ನು ಮಾತ್ರ ತೆಗಿಬೇಕು. ನೋಡಿ ನೋಡಿ, ಇದು ಬಾಳೆಕಾಯಿ ಗೊಂಚಲು ಥರನೇ ಇದೆ ನೋಡಿ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ, ಪ್ರಕೃತಿ ನಿಯಮ ಎಷ್ಟು ಚೆನ್ನಾಗಿ ಆಕರ್ಷಣೆ ಮಾಡುತ್ತೆ ನೋಡಿ ಇದು. ಮತ್ತು ಇದನ್ನು ಫ್ಲೋರೆಟ್ ಅಂತ ಕರೀತಾರೆ, ಈ ಹೂವನ ಫ್ಲೋರೆಟ್ ಅಂತ ಕರೀತಾರೆ. ಇದ್ರ ಒಳಗಡೆ ಒಂದನ್ನು ತೆಗಿತೀನಿ ನಾನು. ಇದನ್ನು ತೆಗೆದ್ಬಿಟ್ಟು ಒಂದು ನಿಮಿಷ ನೋಡಿ, ಎಷ್ಟು ಬಾಧೆ ಆಗ್ತಾಯಿದೆ ವಿಡಿಯೋ ಮಾಡೋಕ್ಕೆ ನನಗೆ. ಇವರಿಬ್ಬರು ಬಂದು ಹೋಗಿದ್ದಾರೆ. ಸೊ ಇಲ್ಲಿದೆಯಲ್ವಾ ಇದು, ಇದು ಬಂದು ಪದರ ಪದರೆ ಪದರ. ಇದನ್ನ ಮೊದಲನೇದು ಇದು ಫಿಸ್ಟಿಲ್ ಅಂತ ಕರೀತಾರೆ ಇದನ್ನು ಇದು ಇದನ್ನು ಸೊ ನಾನು ಎಲ್ಲ ಓದಿದ್ದೀನಿ ಇದು ಬುಕ್ಸು ಬುಕ್ ಬುಕ್ಕಲ್ಲಿ. ಇದು ಸಾರಿ ನೋಡಿ ಕ್ಲೀನಾಗಿ ಬರ್ತಿಲ್ಲ ಅದು. ಇದನ್ನು ಇದನ್ನು ಮಾತ್ರ ತಗೋ ತೆಗಿಬೇಕು. ಇದು ತುಂಬ ಕಹಿ ಇರುತ್ತೆ ಯೂಸ್ ಮಾಡಿದ್ರೆ. ನಾನು ಇದು ಎರಡನೇ ಬಾರಿ ಮಾಡ್ತಾ ಇರೋದು. ಇದನ್ನು ತೆಗೆದು ಬಿಡಬೇಕು. ತೆಗೆದುಬಿಟ್ರೆ ಇದನ್ನು ಏನಂತ ಕರೀತಾರೆ ಅಂದರೆ ಸ್ಟಿಗ್ಮಾ ಅಂತ ಕರೀತಾರೆ ಇದನ್ನು, ಸ್ಟಿಗ್ಮಾ ಅಂತ. ಇದನ್ನು ಒಂದೊಂದಾಗೆ ತೆಗೆದು ತೆಗೆದು ಸೈಡ್ಗೆ ಇಟ್ಕೋತೀನಿ ನಾನು. ಆಮೇಲೆ ಇದನ್ನು ಹೆಂಗೆ ಕ್ಲೀನ್ ಮಾಡಬೇಕು ಅಂತಲೂ ತೋರಿಸ್ತೀನಿ.
ಇದಕ್ಕೆ ಮೊಸರು ಮೊಸರು ನೀರಿಗೆ ಹಾಕ್ಬಿಟ್ಟು ಆ್ಯಡ್ ಮಾಡ್ಕೊಂಡು ಎಂದಿದ್ದೀನಿ. ಇದು ಯಾಕಂದ್ರೆ ಅಂಟಂಟಾಗಿರುತ್ತಲ್ವಾ, ಮಾಡೋಕ್ಕಾಗಲ್ವಲ್ಲ, ತಿನ್ನೋಕ್ಕಾಗಲ್ಲ, ಬಂಕ ಬಂಕ ಇರುತ್ತೆ. ಸೊ ಅದಕ್ಕೆ ಏನು ಮಾಡೋಣ, ಇದನ್ನ ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ಊರಿಡೋಕ್ಕೆ ಬಿಡೋಣ. ಇದೆಲ್ಲ ಅಂಟೆಲ್ಲ ಹೋಗಿ, ನಮ್ಮ ಕೈ ನೋಡಿ ಎಷ್ಟು ಅಂಟಾಗಿದೆ ಗೊತ್ತಾ, ಅಂಟೆಲ್ಲ ಹೋಗಿ ಕೆಳಗಡೆ ನೀರಲ್ಲಿ ಅದು ಕೂತ್ಕೊಳ್ಳುತ್ತೆ ಅಂಟಂಟಾಗಿರೋದನ್ನೆಲ್ಲ. ಮತ್ತೆ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸನ್ನು ತಗೊಳ್ಳೋಣ.
ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ. ಆಮೇಲೆ ಈರುಳ್ಳಿ ಈರುಳ್ಳಿ ಕೆಂಪಗಾಗಂಟ ಬಾಣಲಿಯಲ್ಲಿ ಬಾಡಿಸ್ಕೊಳ್ತಾ ಇದ್ದೀನಿ. ನಾನು ಎಣ್ಣೆ ಯೂಸ್ ಮಾಡಲ್ಲ, ಹಾಗಂತ ಊಟನೂ ಬಿಡಲ್ಲ, ಚೆನ್ನಾಗಿ ಬಾರಿಸ್ತೇನೆ. ಮಧ್ಯಾಹ್ನ ಟೈಮ್ ಚೆನ್ನಾಗಿ ತಿನ್ಕೊಬಿಡ್ತೀನಿ ನಾನು. ನೋಡಿ ಈಗ ಅಷ್ಟಕ್ಕೆಲ್ಲ ಸೇರಿ ಬೇಕಲ್ವಾ, ಅದಕ್ಕೆ ನಾನು ತಗೊಂಡಿರೋದು ಎಣ್ಣೆ ಜಾಸ್ತಿ. ಇದರಲ್ಲಿ ಇರೋದೆಲ್ಲ ಜಾಸ್ತಿ ಹೊತ್ತು ಮಜ್ಜಿಗೆಯಲ್ಲಿ ನಾವೇನು ಹುರಿಟ್ಕೊಂಡಿದ್ದೀರೋ ಅದನ್ನ ಜಾಸ್ತಿ ಹೊತ್ತು ಬಿಡಬಾರ್ದು. ಒಂದು ಬೌಲ್ಗೆ ಹಾಕೋತೀನಿ ಅದನ್ನ ತೆಗೆದು ಅಷ್ಟರೊಳಗಡೆ. ಯಾಕಂತಂದ್ರೆ ಅದ್ರಲ್ಲಿರೋದು ಸಾರಾಂಶ ಎಲ್ಲ ಮಜ್ಜಿಗೆಗೆ ಹೋಗ್ಬಿಟ್ಮೇಲೆ ತಿನ್ನೋದಕ್ಕೆ ಏನು ತಿಂದ್ರೇನು ಏನು ಬೆನಿಫಿಟ್ಸ್ ಇಲ್ವಲ್ಲ, ಅದಕ್ಕೆ ಬೇಗ ತೆಗೆದಿಟ್ಬಿಡ್ಬೇಕು, ಜಾಸ್ತಿ ಹೊತ್ತು ಹಾಕ್ಲಿಕ್ಕೂ ಬಿಡಬಾರ್ದು. ಆಯ್ತು, ಎರಡು ನೀರಿರೋದು. ಬೆಳ್ಳುಳ್ಳಿ ಹಾಕಿದ್ದೀನಿ, ಜೊತೆಲಿ ಒಂದ್ ಸ್ವಲ್ಪ ಆ ಮೆಣಸಿನ್ಕಾಯಿ ಬಿದ್ಬಿಟ್ಟಿದೆ, ಏನು ಮಾಡೋಕ್ಕೂ ಆಗಲ್ಲ. ಈಗ ಮೆಣಸಿನ್ಕಾಯನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಹಸಿ ಮೆಣಸಿನ್ಕಾಯನ್ನ. ಉತ್ತಮವಾದ ಆಹಾರ ತಿನ್ಕೊಂಡು, ಹೆಲ್ತಿ ಫುಡ್ ತಿನ್ಕೊಂಡು ಇರ್ಬೇಕಷ್ಟೇ ನನಗೆ. ಬೇರೆ ಅದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡಲ್ಲ. ಮುಂಚೆ ತುಂಬ ಯೋಚನೆ ಮಾಡ್ತಿದ್ದೆ, ಈಗ ನಾನು ಯೋಚನೆ ಮಾಡಲ್ಲ, ತುಂಬ ಏನೂ ಇಲ್ಲ. ಕೊನೆಗೆ ಈ ಥರ ಆಗಿದೆ. ಇದು ಇನ್ನೂ ಗಟ್ಟಿ ಆಗುತ್ತೆ ಒಂಚೂರು. ಅದನ್ನೆಲ್ಲ ಸ್ವಲ್ಪ ಬೇಲಿಕೆ ಅಂತ ಬಿಟ್ಟಿದ್ದೀನಿ. ಜೊತೆ ಬಂದು ಚಪಾತಿ ಮಾಡ್ತೀನಿ. ಸೊ ಏನಂತಂದರೆ ಇದರಲ್ಲಿ ಪ್ರೋಟೀನು ಮತ್ತು ಫೈಬರು, ಪೊಟ್ಯಾಷಿಯಮು ಮತ್ತು ಈ ಮುಟ್ಟ ಆಗಿರ್ತಾರಲ್ಲ, ಮುಟ್ಟಿನ ಸಮಸ್ಯೆ ಇರೋರು ಮತ್ತು ಅತಿಯಾಗಿ ಸಕ್ಕರೆ ಕಾಯಿಲೆ ಇರೋರಿಗೆ ಇದು ತುಂಬ ಉತ್ತಮ. ಮತ್ತು ಆರೋಗ್ಯನೂ ಅಷ್ಟೇ ಬೇಗ ಸುಧಾರಿಸುತ್ತೆ. ಹಂಗಾಗಿ ನಾನು ಒನ್ ಟೈಮ್ ಇದು ಮಾಡಿದ್ದೆ, ಇನ್ನೊಂದು ಟೈಮು ಬಾಳೆಕಾಯಿ ದಿಂಡದ್ದು ಪಲ್ಯ ಮಾಡಿದ್ದೆ. ಇದು ಬಂದು ಎರಡನೇ ಸರಿನೋ ಮೂರನೇ ಸರಿನೋ ಮಾಡ್ತಿರೋದು ನಾನು. ತುಂಬ ಟೇಸ್ಟಾಗೂ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ನಾನು ತುಂಬ ಸಣ್ಣ ಆಗ್ತಾ ಇದ್ದೀನಿ, ಮುಖ ಇಳಿತಾ ಇದೆ, ಒಂಚೂರು ಬಾಡಿ ಇಳಿಬೇಕು. ಒಳ್ಳೊಳ್ಳೆ ಫುಡ್ಡು, ಒಳ್ಳೆ ಒಳ್ಳೆ ಹೆಲ್ದಿ ಫುಡ್ ತಿಂತಾಯಿದ್ದೀನಿ. ಸೊ ಇದ್ರ ಜೊತೆ ಚಪಾತಿ ಮಾಡ್ಕೋತೀನಿ, ತುಂಬ ಟೇಸ್ಟಾಗಿರುತ್ತೆ ಚಪಾತಿಗೂ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.